ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡು. ಕಥಾ ಸಾರಾಂಶ ಪೀಟರ್ ಜ್ಯಾಕ್ಸನ್ ನಿರ್ದೇಶನದ Braindead (ಅಥವಾ Dead Alive) ಎಂಬ ಸಿನಿಮಾ ಒಂದು ಹಾಸ್ಯಭರಿತ ಭಯಾನಕ ಚಿತ್ರವಾಗಿದೆ. ಇದು ಕಪ್ಪು ಹಾಸ್ಯ ಮತ್ತು ಅತಿರೇಕದ ರಕ್ತಪಾತದೊಂದಿಗೆ ಭಯಾನಕ ಕತೆ ಹೇಳುತ್ತದೆ. ಕಥೆಯ ಕೇಂದ್ರದಲ್ಲಿ ಲಿಯೋನಲ್ ಕಾಸ್ಟಿಗ್ರೇವ್ ಎಂಬ ಯೌವನದಲ್ಲಿರುವ ಬಗ್ಯಾಸ್ವಭಾವದ ಯುವಕನ ಜೀವನವಿದೆ. ಲಿಯೋನಲ್ ತನ್ನ ಅಧಿಕಾರದ ಪ್ರಿಯ ತಾಯಿ ವೆರಾ ಕಾಸ್ಟಿಗ್ರೇವ್ ಅವರೊಂದಿಗೆ ನ್ಯೂಜಿಲೆಂಡ್‌ನ ವೆಲಿಂಗ್ಟನ್ ಎಂಬ ಊರಿನಲ್ಲಿ ವಾಸಿಸುತ್ತಾನೆ. ತನ್ನ ತಾಯಿಗೆ ತಾನು ಬಹಳ ನಿಷ್ಠವಂತನಾಗಿರುವುದರಿಂದ, ಅವನು ತನ್ನ ವೈಯಕ್ತಿಕ ಜೀವನದ ಬಗ್ಗೆ ತಾಯಿ ಹೇಳಿದಂತೆ ವರ್ತಿಸುತ್ತಾನೆ. ಒಂದು ದಿನ ಲಿಯೋನಲ್ ಪೈಟಾ ಎಂಬ ಯುವತಿಯನ್ನು ಪ್ರೀತಿಸಲು ಪ್ರಾರಂಭಿಸುತ್ತಾನೆ. ಇದನ್ನು ನೋಡಿ ವೆರಾ ಅಸಹನೀಯಳಾಗುತ್ತಾರೆ ಮತ್ತು ಅವರ ಸಂಬಂಧವನ್ನು ವಿರೋಧಿಸುತ್ತಾರೆ. ಒಂದು ದಿನ, ಲಿಯೋನಲ್ ಮತ್ತು ಪೈಟಾ ಇಬ್ಬರು ಕೋಪಿಯ ದ್ವೀಪದಿಂದ ಆಮದು ಮಾಡಿದ ಸೂಮರಿಯನ್ ರಾಟ್ ಮಂಕಿ ಇರುವ ಪ್ರಾಣಿ ಸಂದರ್ಶನಾಲಯಕ್ಕೆ ಹೋಗುತ್ತಾರೆ. ಈ ಅಸಾಮಾನ್ಯ ಮಂಗನು ಕಪಿಯೊಂದಿಗೆ ಮಿಶ್ರಿತ ರಾಕ್ಷಸ ಪ್ರಾಣಿಯಾಗಿದ್ದು, ಇದಕ್ಕೆ ವೈರಸ್ ಹರಡುವ ಶಕ್ತಿಯಿದೆ. ಅಪಘಾತವಶಾತ್, ಈ ಮಂಗ ವೆರಾವನ್ನು ಕಚ್ಚುತ್ತದೆ. ಇದರಿಂದ ವೆರಾಗೆ ಒಂದು ವಿಚಿತ್ರ ಸೋಂಕು ಹರಡುತ್ತದೆ ಮತ್ತು ಕೆಲವೇ ದಿನಗಳಲ್ಲಿ ಅವರು ಸತ್ತಂತಾಗಿ ಮತ್ತೆ ಜೀವಂತವಾಗಿ ಜಾಂಬಿ ಆಗಿ ಬರುತ್ತಾರೆ. ವೆರಾ ಸಾವಿಗೊಳಗಾದ ಮೇಲೆ ಲಿಯೋನಲ್ ಅವರ ಶವವನ್ನು ಲುಕವಿಡಿಸುತ್ತಾನೆ. ಆದರೆ ಅವರು ಮತ್ತೆ ಜೀವಂತವಾಗಿ, ಹಿಂಸಾತ್ಮಕವಾಗಿ ಬದಲಾಗುತ್ತಾರೆ. ಈ ಜಾಂಬಿ ಸೋಂಕು ನಿಧಾನವಾಗಿ ಇಡೀ ಪಟ್ಟಣವನ್ನೇ ತಾಕುತ್ತದೆ. ಲಿಯೋನಲ್ ತನ್ನ ತಾಯಿಯ ಸಾವನ್ನು ಬಚ್ಚಿಡಲು ಯತ್ನಿಸುತ್ತಾ, ಸೋಂಕಿತ ವ್ಯಕ್ತಿಗಳನ್ನು ಮನೆಯಲ್ಲಿಯೇ ಹಿಡಿದು ಇಡುತ್ತಾನೆ. ಆದರೆ ಈ ಯತ್ನ ವಿಫಲವಾಗುತ್ತದೆ ಮತ್ತು ಜನರು ಮತ್ತಷ್ಟು ಸೋಂಕಿತರಾಗುತ್ತಾರೆ. ಚಿತ್ರದ ಕೊನೆ ಭಾಗದಲ್ಲಿ ಲಿಯೋನಲ್ ತನ್ನ ಆತ್ಮವಿಶ್ವಾಸವನ್ನು ಗಳಿಸಿ, ಪೈಟಾರ ಪ್ರೀತಿಯನ್ನು ಸ್ವೀಕರಿಸಿ, ತಾನು ತಾಯಿಯ ಭೀತಿಯಿಂದ ಹೊರಬರುತ್ತಾನೆ. ಬೃಹತ್ ಹೋರಾಟದ ಮೂಲಕ ಜಾಂಬಿಗಳಿಗೆ ಕೊನೆಗೊಳಿಸುತ್ತಾನೆ. ವೆರಾ ಒಂದು ಭೀಕರ, ರಾಕ್ಷಸಾಕಾರದ ಜಾಂಬಿಯಾಗಿ ಬದಲಾಗುತ್ತಾಳೆ ಮತ್ತು ಕೊನೆಗೆ ಲಿಯೋನಲ್ ಅವರನ್ನು ಹತ್ಯೆ ಮಾಡುತ್ತಾನೆ. ಈ ಸಿನಿಮಾ ಅಪಾರ ಪ್ರಮಾಣದ ರಕ್ತಪಾತ, ವಿಚಿತ್ರ ದೃಶ್ಯಗಳು ಮತ್ತು ಅತಿರೇಕದ ಹಾಸ್ಯದೊಂದಿಗೆ ವಿಭಿನ್ನ ಅನುಭವವನ್ನು ನೀಡುತ್ತದೆ. ಹಾರರ್ ಕಾಮಿಡಿ ಪ್ರೇಮಿಗಳಿಗೆ ಇದು ಕಲ್ಟ್ ಕ್ಲಾಸಿಕ್ ಆಗಿದ್ದು, ಇಂದಿಗೂ ಪ್ರಖ್ಯಾತಿಯಲ್ಲಿದೆ. ಪೀಟರ್ ಜ್ಯಾಕ್ಸನ್ ಅವರ ಪ್ರಾರಂಭದ ಶೈಲಿಗೆ.